ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ Arasi Mane YouTube ಚಾನೆಲ್ಗೆ ಸ್ವಾಗತ. ಇದು ಸ್ವಲ್ಪ ಹಳೆಯ ವಿಡಿಯೋ, ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಶ್ರುತಿ ಇಬ್ಬರೂ ನಂಜನಗೂಡಿಗೆ ಹೋಗೋಣ ಅಂತೇಳಿ ಹೊರಟಿದ್ವಿ. ತುಂಬ ದಿನ ಆಗಿತ್ತು ನಂಜನಗೂಡಿಗೆ ಹೋಗಿ. ಒಂದು ಟೈಮ್ ರಾಘು ನಾನು ಶ್ರಾವಣಿ ಹೋಗಿ ಬಂದ್ವಿ, ಬಟ್ ದರ್ಶನ ಮಾಡೋಕ್ಕಾಗಲಿಲ್ಲ, ಬಾಗಿಲಾಕ್ಬಿಟ್ಟಿದ್ರು. ಹಾಗಾಗಿ ಹೋಗ್ತಾಯಿದ್ದೀವಿ. ಏನೋ ಗೊತ್ತಿಲ್ಲಪ್ಪ, ರಿಂಗ್ ರೋಡಲ್ಲಿ ಇವತ್ತು ಬಸ್ಗಳು ತುಂಬಾ ನಿಂತಿದ್ವಿ. ಅಂದರೆ ನಾವು ಮನೆ ಹತ್ರ ಇರೋ ರಿಂಗ್ ರೋಡಲ್ಲಿ ಗೌರ್ಮೆಂಟ್ ಬಸ್ಗಳು ಓಡಾಡೋದೇ ಇಲ್ಲ. ಹಾಗಾಗಿ ಬಸ್ಗಳು ಕೂಡ ಅಷ್ಟು ಕಡಿಮೆ ಇತ್ತು. ಹಾಗಾಗಿ ಯಾವುದೋ ಒಂದು TT ಸಿಕ್ತು. TT ಹತ್ಕೊಂಡು ಈಗ ನಾವು ನಂಜನಗೂಡಿಗೆ ಹೋಗ್ತಾ ಇದ್ದೀನಿ. ನಾನು ಯಾವಾಗಲೂ ರಾಘು ಜೊತೆನೇ ಜಾಸ್ತಿ ನಂಜನಗೂಡಿಗೆ ಹೋಗಿರೋದು. ಮದುವೆಗಿಂತ ಮುಂಚೆ ಒನ್ ಟೈಮ್ ಬಂದಿದ್ದಷ್ಟೇ ನಂಜನಗೂಡಿಗೆ, ನಾನು ಹೋಗೇ ಇರಲಿಲ್ಲ. ನಾನು ರಾಘು ಆದರೆ ಟೂ ವೀಲರಲ್ಲಿ ಜಾಸ್ತಿ ಬರ್ತೀವಿ, ಕಾರಲ್ಲಿ ಬರೋದಕ್ಕಿಂತ ಟೂ ವೀಲರಲ್ಲೇ ಬೆಟರ್ ಅಂತ ಟೂ ವೀಲರಲ್ಲಿ ಬರ್ತೀವಿ. ಹಾಗಾಗಿ ಇವತ್ತು ಬಸ್ಸು ಮತ್ತು ಆಟೋದಲ್ಲಿ ಬಂದದ್ರಿಂದ ಫುಲ್ಲು ನಂಜನಗೂಡು ರೋಡೆಲ್ಲ ನೋಡಿಕೊಂಡು ನಡ್ಕೊಂಡು ಆರಾಮಾಗಿ ಹೋದ್ವಿ. ಟೈಮ್ ಇತ್ತು, ಆರಾಮಾಗೆ ಅಂತ ಹೋಗಿ ಬರೋಣ ಅಂತಲೇ ಹೋದ್ವಿ. ಗಡಿ ಬಿಡಿ ಎಲ್ಲ ಏನು ಬೇಡ ಅಂತ. ಅಲ್ಲಿ ಹೋದರೆ ಸ್ವಲ್ಪ ಜನ ಕಡಿಮೆನೇ ಇವತ್ತು, ತುಂಬ ಜನ ಏನಿರಲಿಲ್ಲ. ಯಾಕಂದರೆ ಸ್ವಲ್ಪ ಬಸ್ಗಳ ಪ್ರಾಬ್ಲಮ್ ಇತ್ತು ಇವತ್ತು. ಏನಕ್ಕೋ ಬಸ್ ಇರಲಿಲ್ಲ, ಎಲ್ಲ ಬೇರೆ ಕಡೆ ಫಂಕ್ಷನ್ ಇತ್ತು ಅನಿಸುತ್ತೆ ಗೌರ್ಮೆಂಟ್ದು, ಅಲ್ಲಿಗೆ ಹೋಗ್ತಿದ್ರಿಂದ ಬಸ್ಗಳು ಕಡಿಮೆ ಇತ್ತು, ಏನು ರಶ್ ಇರಲಿಲ್ಲ. ಮೇನ್ ಎಂಟ್ರಿಯಿಂದನೇ ಬಿಟ್ಟರು. ಹಾಗಾಗಿ ಎಲ್ಲೂ ಕೀವೇ ಇಲ್ಲ ಅಂತಲೇ ಹೇಳ್ಬೋದಪ್ಪ. ಡೈರೆಕ್ಟ್ ಹೋಗ್ತಿದ್ದಂಗೆ ದರ್ಶನ. ಅದರಲ್ಲೂ ದರ್ಶನ ಅಂತೂ ಈ ಸಲ ತುಂಬ ಚೆನ್ನಾಗಾಯಿತು. ನಾವು ದರ್ಶನ ಮುಗಿಸ್ಕೊಂಡು ಮುಂದೆ ಪಾಸ್ ಆಯ್ತಾ ಇದ್ವಿ. ಅಲ್ಲಿ ನಿಂತಿರ್ತಾರಲ್ಲ ಅವ್ರನ್ನ ಶ್ರುತಿ ಕೇಳಿದ್ರು, ನಾವು ದರ್ಶನ ಇಲ್ಲಿ ಕೂತ್ಕೊಳ್ಳ ಅಂತೇಳಿ. ಆಗ್ತಾನೆ ಅಭಿಷೇಕ ಎಲ್ಲ ನಡೀತಾ ಇತ್ತು. ಹೋಗಿ ಒಂದು ಹಾಫ್ ಆನ್ ಅವರ್ ದೇವ್ರ ಮುಂದೆನೇ ಕೂತಿದ್ದೀವಿ. ಅಭಿಷೇಕ ಮತ್ತು ಹೊಸ್ತ ಬಟ್ಟೆ ಎಲ್ಲ ಹಾಕೋ ತನಕನೂ ತುಂಬ ಚೆನ್ನಾಗಿ ದರ್ಶನ ಆಯಿತು. ಒಂದು ಹಾಫ್ ಆನ್ ಅವರು ದೇವ್ರ ಮುಂದೆನೇ ಕೂತಿದ್ವಿ. ನಾವು ಯಾವುದೇ ರೀತಿ ಅಭಿಷೇಕ ಮಾಡೋದು ಆ ಥರದ್ದು ಯಾವುದು ಚೀಟಿ ತಗೊಂಡಿರಲಿಲ್ಲ. ಸುಮಾರು ಜನ ತಗೊಂಡಿರೋರು ಮುಂದೆ ಕೂತಿರ್ತಾರೆ, ಅವ್ರ ಜೊತೆಲಿ ನಾವು ಕೂತ್ಕೊಂಡ್ವಿ. ಅದು ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಈ ಸಲ ನಂಜನಗೂಡು ದರ್ಶನ ಇದೇ ಫಸ್ಟ್ ಟೈಮ್ ನನಗೆ ಆ ಥರ ದರ್ಶನ ಆಗಿರೋದು. ಅದರಲ್ಲಿ ನಾನು ಚಾಮುಂಡಿ ಬೆಟ್ಟಕ್ಕೆ ಹೋದಾಗೆಲ್ಲ ಆಲ್ಮೋಸ್ಟ್ ಮುಂದಕ್ಕೆ ಜಾಸ್ತಿ ಹೋಗ್ತೀನಿ. ಯಾಕಂದರೆ ಅಲ್ಲಿ ಒಬ್ಬರು ಪೊಲೀಸ್ನವ್ರನ್ನ ಏನಾದರೂ ಕೇಳಿದ್ರೆ ಒಬ್ಬೊಬ್ಬರೇ ಸಿಂಗಲ್ ಹೋದಾಗ ಅಥವಾ ಇಬ್ಬರು ಹೋದಾಗ ಬಿಟ್ಕೊಡ್ತಾರೆ, ಜಾಸ್ತಿ ಫ್ಯಾಮಿಲಿ ಇದ್ದಾಗೆಲ್ಲ ಬಿಡೋಲ್ಲ. ಹಾಗಾಗಿ ಶ್ರುತಿಗೆ ಹೇಳ್ತಾ ಇದ್ದೆ ಚೆನ್ನಾಗಿತ್ತು ದರ್ಶನ ಅಂತ. ಹಾಗೆ ಇಲ್ಲಿ ನಾನೊಂದು ಅವ್ರಿಗೆ ಸ್ಟೋರಿ ಹೇಳ್ತಾ ಇದ್ದೆ. ನಾನು ಫಸ್ಟ್ ಟೈಮ್ ನಂಜನಗೂಡಿಗೆ ಬಂದಾಗ 10th exam ಬರೆದಿದ್ದೆ. ನಾನು ಮತ್ತು ನಮ್ಮ ಅಕ್ಕ ನಮ್ಮ ರಿಲೇಟಿವ್ಸ್ ಜೊತೇಲಿ ಒಂದು ಓಮಿನಿ ಮಾಡ್ಕೊಂಡು ಬಂದಿದ್ವಿ. ನಾನು ಚಿಕ್ಕವಳಿರ್ಬೇಕಾದ್ರೆ ನನಗೆ ನಂಜನಗೂಡಲ್ಲಿ ಮುಡಿ ಕೊಡಬೇಕಿತ್ತಂತೆ, ಕೊಟ್ಟಿರಲಿಲ್ಲ ಅಂತೇಳಿ ಹೇಳ್ಬಿಟ್ಟು ನನಗೆ SSLCಲಿ ಮುಡಿ ಕೊಟ್ಟಿದ್ರು. ಅದೊಂದು ಮೆಮೊರಿಬಲ್. ಅಂದರೆ ಶ್ರುತಿಗೆ ಹೇಳ್ತಾ ಇದ್ರೆ ನಾನು 10thಲ್ಲಿ ಇದ್ದಾಗ ನನಗೆ ಮುಡಿ ಕೊಟ್ಟಿದ್ದಿಲ್ಲಿ ಅಂತ. ನಾನು ಫಸ್ಟ್ PUCಗೆ ಜಾಯ್ನ್ ಆಗಿದ್ದೆ, ಬಟ್ ಸೆಕೆಂಡ್ PUCಗೆಲ್ಲ ಹೋಗಲೇ ಇಲ್ಲ. ಆವಾಗೆಲ್ಲ ನನಗೆ ಬಾಯ್ ಕಟ್ಟಿತ್ತು. ಯಾವುದಾದ್ರೂ ಒಂದು ಫೋಟೋ ಸಿಕ್ಕಿದ್ರೆ ಬೇಕಾದ್ರೆ ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ಹಳೇದೆಲ್ಲ ಇಲ್ಲ. ನಮ್ಮ ಅಕ್ಕನ ಮದುವೆಲೂ ಕೂಡ ನನಗೆ ಬಾಯ್ ಕಟ್ ಥರನೇ ಇದ್ದಿದ್ದು. ಹಾಗೆ ಅಲ್ಲಿ ನಂಜನಗೂಡಲ್ಲಿ ಪಕ್ಕದಲ್ಲೇ ಒಂದು 2-3 ದೇವಸ್ಥಾನಗಳಿದ್ವು, ಅಲ್ಲಿಗೂ ಹೋಗೋಣ ಅಂತೇಳಿ ಅಲ್ಲೂ ಹೋಗಿ ದರ್ಶನ ಮಾಡಿದ್ವಿ. ಇವೆಲ್ಲ ತುಂಬ ಹಳೇ ಕಾಲದ ದೇವಸ್ಥಾನಗಳು, ತುಂಬ ಚೆನ್ನಾಗಿದ್ದಾವೆ. ಒಳಗಡೆ ಹೋಗ್ತಿದ್ದಂಗೆ ನೀಟ್ನೆಸ್ ಆಗಿರ್ಬೋದು, ಏನೋ ಒಂಥರ ಅಷ್ಟೊಂದು ಗಜಿಬಿಜಿ ಇಲ್ಲ, ಎಲ್ಲ ಚೆನ್ನಾಗಿತ್ತು. ಹಾಗೆ ರಾಘವೇಂದ್ರ ಸ್ವಾಮಿ ಟೆಂಪಲ್ಲು ಕೂಡ ಇಲ್ಲಿ ತುಂಬಾ ಫೇಮಸ್ಸು. ಅಂದರೆ ತುಂಬ ಹಳೆಯ ರಾಘವೇಂದ್ರ ಸ್ವಾಮಿ ಟೆಂಪಲ್ ಅಂತೆ ಇದು. ಇದೆಲ್ಲ ಬಂದು ಮರದಲ್ಲಿ ಮಾಡಿರುವಂಥದ್ದು ಮೇಲ್ಗಡೆ ಇದೆಲ್ಲ, ಹಾಗಾಗಿ ತುಂಬಾ ಹಳೆಯ ಕಾಲದ್ದು ಅಂತಲೇ ಹೇಳ್ತಾರೆ. ಹಾಗಾಗಿ ತುಂಬ ಜನ, ನಾವು ಹೋಗಿದ್ದು ಗುರುವಾರ ಅಲ್ವಾ, ಹಾಗಾಗಿ ರಾಘವೇಂದ್ರ ಸ್ವಾಮಿ ಟೆಂಪಲಲ್ಲೂ ಕೂಡ ತುಂಬ ಜನ ಇದ್ದರು. ಅಲ್ಲೂ ಕೂಡ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವಿವಾಗ ಕಬ್ಬಿನಲ್ಲಿ ಕುಡಿತಾ ಇದ್ದೀವಿ. ಸ್ವಲ್ಪ ಬಿಸಿಲಿತ್ತು. ನಾನು ಮೇನ್ ಬಂದಿದ್ದು ಇಲ್ಲಿ ನಂಜನಗೂಡಿಗೆ ಬಂದಮೇಲೆ parashurama ದೇವಸ್ಥಾನಕ್ಕೆ ಹೋಗ್ತಾರಂತೆ. ಅದಕ್ಕೆ ನಾನು ಒಂದು ದಿವಸನೂ ಹೋಗೇ ಇರಲಿಲ್ಲ. parashurama ದೇವಸ್ಥಾನಕ್ಕೂ ಹೋಗೋಣ ಅಂತೇಳಿ ನಾವು ಆಟೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅಪ್ ಆ್ಯಂಡ್ ಡೌನ್ ಕೂಡ ಆಟೋ ಸಿಗುತ್ತೆ, ಇಲ್ಲಾಂದರೆ ಟೈಮ್ ಇದ್ದರೆ ನೀವು ನಡ್ಕೊಂಡು ಕೂಡ ಹೋಗ್ಬೋದು. ಮೇನ್ ರೋಡಲ್ಲೇ ಇದೆ ಅದನ್ನು ಕೂಡ. ಬಟ್ ನಾನು ಇದೇ ಫಸ್ಟ್ ಟೈಮ್ ಅಲ್ವಾ, ಹಾಗಾಗಿ ಆಟೋದಲ್ಲಿ ಹೋಗ್ಬಿಡೋಣ, ಆ ಕಡೆಯಿಂದ ನಡ್ಕೊಂಡು ಬರೋಣ ಅಂತೇಳಿ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಶ್ರುತಿ ಅವರು ಹೋಗಿದಾರಂತೆ ಅವರು, ಬಟ್ ನನಗಿದು ಫಸ್ಟ್ ಟೈಮ್. ಇದು ಅಷ್ಟೇ, ಜಾಗ ಮಾತ್ರ ತುಂಬ ಚೆನ್ನಾಗಿದೆ, ನೀಟ್ನೆಸ್ಸು ಅಷ್ಟೇ. ಒಂದು ಎಲ್ಲಂದ್ರಲ್ಲಿ ಕಸ ಆ ಥರದ್ದು ಎಲ್ಲೂ ಇಲ್ಲ. ದೇವಸ್ಥಾನದೊಳಗಂತೂ ಇವಾಗ ಆಗಿರೋದು ಹಳೇ ದೇವಸ್ಥಾನನೇ ಏನೋ ಗೊತ್ತಿಲ್ಲ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಅದರಲ್ಲೂ ಪಕ್ಕದಲ್ಲಿ ಒಂದು ಹೊಳೆ ಕೂಡ ಹೋಗ್ತಾ ಇದೆ. ಹಾಗೆ ಅಲ್ಲಿ ಅಡುಗೆ ಕೂಡ ಮಾಡ್ತಾಯಿದ್ರು. ವೆಜ್ಜು ನಾನ್ ವೆಜ್ಜು ಗೊತ್ತಿಲ್ಲ ಇಲ್ಲಿ. ಇಲ್ಲಿ ಗೊತ್ತಿರೋರು ಕಮೆಂಟ್ ಮಾಡಿ, parashurama ದೇವಸ್ಥಾನದಲ್ಲಿ ವೆಜ್ ಅಡುಗೆ ಮಾಡ್ತಾರಾ ನಾನ್ ವೆಜ್ ಅಡುಗೆ ಮಾಡ್ತಾರಾ, ಏನೋ ಒಂಥರ ಫಂಕ್ಷನ್ ಥರ ಮಾಡ್ತಾಯಿದ್ರು. ಹಾಗೆ ಇಲ್ಲಿ ಈ ದೇವಸ್ಥಾನಕ್ಕೆ ಪದ್ಧತಿ ಬಂದು ಉಪ್ಪು ಮತ್ತು ಬೆಲ್ಲನ ನೀರಲ್ಲಿ ಬಿಡ್ತಾರೆ. ಅದಕ್ಕೆ ನಾವು ಉಪ್ಪು ಮತ್ತು ಬೆಲ್ಲನ ನಾವು ಕೂಡ ತಗೊಂಡಿದ್ದೀವಿ. ಫಸ್ಟು ದೇವಸ್ಥಾನಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕಿ ಪೂಜೆ ಮಾಮೂಲಿ ಕೈ ಮುಕ್ಕೊಂಡು ಬರೋದು. ಇದು ದೇವಸ್ಥಾನದ ಮುಂದೆನೇ ಇರುವಂಥದ್ದು. ಇಲ್ಲಿ ನಾವು ಎಸಿಬೇಕು, ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ನಾವೇ ನೀರೊಳಗಡೆ ಇಳಿದು ಬಿಡ್ಬೋದು. ಹಾಗಾಗಿ ನಾವು ಫಸ್ಟು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಬರೋಣ ಅಂತ. ತುಂಬ ಚೆನ್ನಾಗಿದೆ. ಯಾರಾದರೂ ನೀವು ನಂಜನಗೂಡಿಗೆ ಬಂದರೆ parashurama ದೇವಸ್ಥಾನಕ್ಕೆ ಒಂದ್ಸಲ ಹೋಗಿ ಬನ್ನಿ. ಜಾಗ ಮಾತ್ರ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ದೇವಸ್ಥಾನದ್ದು ಅಂದರೆ ನಂಜನಗೂಡಿನ ದೇವಸ್ಥಾನದಿಂದ ಒಂದು ಕಿಲೋಮೀಟ್ರ್ 1.5 ಕಿಲೋಮೀಟ್ರ್ ಆಗ್ಬೋದು ಅನಿಸುತ್ತೆ ಇದು. ವಾಕಬಲ್ 1 ಕಿಲೋಮೀಟ್ರ್ ಅಂತೂ ಹಾಗೇ ಆಗುತ್ತೆ, ಅದ್ರ ಮೇಲೆ ಎಷ್ಟಾಗುತ್ತೋ ಗೊತ್ತಿಲ್ಲ, ಯಾಕಂದರೆ ನಾವು ಈ ಕಡೆಯಿಂದ ನಡ್ಕೊಂಡು ಹೋದ್ವಲ್ಲ, ಹಾಗಾಗಿ ನಾನು ಹೇಳ್ತಿದ್ದೀನಿ. ಹಾಗೆ ಬೆಲ್ಲ ಮತ್ತು ಉಪ್ಪು ಎಲ್ಲ ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಆರಾಮಾಗಿ. ಹಾಗೆ ಸುತ್ತ ಗದ್ದೆ ಎಲ್ಲ ಇದೆಯಲ್ವಾ, ನೀರು ಹರಿತಾ ಇತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ಇಲ್ಲೆಲ್ಲ ತುಂಬಾ ಚೆನ್ನಾಗಿತ್ತು.
ನನಗೆ ಇದು, ನಾನು ಹಳ್ಳೀಲಿ ಹುಟ್ಟಿ ಬೆಳೆದಿರೋದ್ರಿಂದ ನನಗೆ ಇದು ಗದ್ದೆ ನೀರು ಎಲ್ಲ ಕಾಮನು. ಆದರೆ ಶ್ರುತಿ ಅವ್ರಿಗೆ ಒಂಥರ ಖುಷಿ ಆಗ್ತಾ ಇರುತ್ತೆ, ಅವ್ರಿಗೂ ತುಂಬ ಚೆನ್ನಾಗಿದೆ ಅಂತೇಳಿ ಸುಮಾರು ಹೊತ್ತು ಕೂತಿದ್ವಿ. ಯಾಕಂದರೆ ನಂಜನಗೂಡಲ್ಲಿ ನಾನು ಒಂದು ದಿವಸನೂ ಪ್ರಸಾದನೇ ತಿಂದಿಲ್ಲ. ಹಾಗಾಗಿ 12, 11:30, 12:30ಗೆ ಅಲ್ಲಿ ಪ್ರಸಾದ ಕೊಡೋದು. ಹಾಗಾಗಿ ಅಲ್ಲಿ ಪ್ರಸಾದ ತಿನ್ಕೊಂಡು ಹೋಗೋಣ ಅಂತೇಳಿ ಸ್ವಲ್ಪ ಹೊತ್ತು ಇಲ್ಲೇ ಕೂತಿದ್ವಿ. ನೋಡಿ, ಇಲ್ಲಿ ಅಡುಗೆ ಮಾಡ್ತಿದ್ರು ಆಗಿನ ಕಾಲದಿಂದನೂ ಅನ್ನೋದಕ್ಕೆ ಇವು ಎಲ್ಲ ಪುರಾವೆಗಳು. ಇಲ್ಲೇ ಬಂದು ಮಸಾಲೆ ಎಲ್ಲ ರುಬ್ಬೋದು ಎಲ್ಲ ಮಾಡ್ತಿದ್ರು ಅಂತ ಅನಿಸುತ್ತೆ. ಒಳಕಲ್ಲು ಈ ಥರದವು ಸುಮಾರಿದ್ವು ಅಲ್ಲಿ. ಹಾಗೆ ಯಾರೇ ಒಬ್ಬರು ಕೂಡ ಅಡುಗೆನೂ ಕೂಡ ಮಾಡ್ತಾಯಿದ್ರು. ಹಾಗೆ ಪ್ರಸಾದದ ಹಾಲಿಗೆ ಬಂದ್ವಿ. ಸ್ವಲ್ಪ ಹಾಲೇ ಸುಮಾರು ಜನ ಕೂತಿದ್ರು, ನಾವು ಕೂಡ ಅಲ್ಲೇ ಕೂತ್ಕೊಂಡು ಪ್ರಸಾದ ಇವತ್ತು ತಿನ್ನಲೇಬೇಕು ಅಂತಲೇ ಹೋಗಿದ್ದು. ಅಂದರೆ ಚಾಮುಂಡಿ ಬೆಟ್ಟದಲ್ಲಿ ಬೆಳಗ್ಗೆ ತಿಂಡಿ ತಿಂದಿದ್ದೀನಿ ಸುಮಾರು ಸಲ. ಮಧ್ಯಾಹ್ನದ ಊಟ ಒಂದು ಸ್ವಲ್ಪ, ಅಂದರೆ ಜಾಸ್ತಿ ಏನು ಹೋಗಲ್ಲ ಅಲ್ಲಿಗೆ, ಅಂದರೆ ನಮ್ಗೆ ಹೋಗೋ ಟೈಮಿಂಗ್ಸಿಗೆ ಸಿಗಲ್ಲ ಅಂತ. ನಂಜನಗೂಡಲ್ಲಿ ನಾನು ಯಾವತ್ತೂ ಊಟನೇ ಮಾಡಿರಲಿಲ್ಲ. ಹಾಗಾಗಿ ಪ್ರಸಾದ ತಿನ್ಕೊಂಡೇ ಹೋಗೋಣ ಅಂತೇಳಿ ವೆಯ್ಟ್ ಮಾಡಿ ಪ್ರಸಾದ ತಿಂದ್ವಿ. ಏನೋ ಒಂಥರ ಪ್ರಸಾದ ಅಂದರೆ ನನಗೂ ಇಷ್ಟ, ನನ್ನ ಮಗಳಿಗಂತೂ ಸಖತ್ ಇಷ್ಟ. ಅವಳು ಹೇಳ್ತಿರ್ತಾಳೆ, ಅಮ್ಮ ನನಗೆ ಪ್ರಸಾದ ಕೊಟ್ಟರೆ ನೀನು ಮಾಡೋ ಅಡುಗೆನೂ ಏನಷ್ಟು ಟೇಸ್ಟ್ ಅನ್ಸಲ್ಲ ಕಣಮ್ಮ ಅಂತ. ಅವಳು ಆಷಾಢ ಶುಕ್ರವಾರದಲ್ಲಿ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಹೆಚ್ಚಾಗಿ ಪ್ರಸಾದ ಸಿಗುತ್ತೆ, ಬಾಮ ಹೋಗೋಣ ಬಾಮ ಹೋಗೋಣ ಅಂತಿರ್ತಾಳೆ. ಅಂದರೆ ಚಿಕ್ಕ ಮಕ್ಕಳು ದೊಡ್ಡವ್ರಿಗೂ ಹಂಗೇನೆ ಇಷ್ಟ ಕೆಲವ್ರಿಗೆ. ಹಾಗೆ ಆ ಕಡೆಯಿಂದ ಬರಬೇಕಾದ್ರೆ ಬಸ್ ಸಿಕ್ತು, ಫ್ರೀ ಟಿಕೆಟು. ಆ ಕಡೆ ಈ ಕಡೆಯಿಂದ ಹೋಗ್ಬೇಕಾದ್ರೆ ನಾವು ಟಿಟಿಲಿ ಹೋಗಿದ್ವಿ, ಇಲ್ಲಿ ಬಸ್ಸಲ್ಲಿ ಹೋಗ್ಬಿಟ್ಟು ಹೋಯ್ತಾ ಇದ್ವಿ ಮನೆಗೆ. ನೀನು ಮನೆಗೆ ಹೋಗಿ ಸಾಯಂಕಾಲ, ಇದು ಈ ವರ್ಷದ ವೀಡಿಯೋ, ಅದು ಹೋದ ವರ್ಷದ ವೀಡಿಯೋ ಎರಡು ಮಿಕ್ಸ್ ಮಾಡಿದ್ದೀನಿ. ಈ ಥರ ಎಲ್ಲಾರ ಹೋಗಿ ಬಂದಾಗ ಅಡುಗೆ ಮಾಡೋಕ್ಕಾಗಲ್ಲ ಅಥವಾ ಬೇಗ ಹೊಟ್ಟೆ ಹಸಿತಿದೆ ಅಂತಂದಾಗ ಬ್ಯಾಚುಲರ್ ಕೂಡ ಈ ಅಡುಗೆನ ಮಾಡ್ಕೋಬೋದು, ಅಥವಾ ಮಕ್ಕಳು ಈ ಟೀ ಕಾಫಿ ಮಾಡ್ತಾರಲ್ಲ ಆ ಮಕ್ಕಳು ಕೂಡ ಈ ಸಾಂಬಾರನ್ನ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ನೀವು ಅನ್ನ ಕೂಗಿ ಅನ್ನನ ಒಂದು ಸೈಡ್ ಕೂಗಿಸ್ಕೊಂಡು ಇದನ್ನು ಒಂದು ಸೈಡ್ ಸಾಂಬಾರು ಮಾಡ್ಕೋಬೋದು. 5-5 ನಿಮಿಷದಲ್ಲಿ ಆಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಜಾಸ್ತಿ ಇದಕ್ಕೆ ಇಂಗ್ರೀಡಿಯೆಂಟ್ಸು ಬೇಡ. ಹಾಲು, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಇಷ್ಟೇ ನಾನು ಇವತ್ತು ಮಾಡ್ತಿರೋದು ಹಾಲು ಸಾಂಬಾರು. ತುಂಬಾ ಚೆನ್ನಾಗಿರುತ್ತೆ. ಬಿಸಿ ರೈಸ್ಗಂತೂ ಇದ್ರ ಜೊತೆಲಿ ಒಂದೊಂದು ಬಜ್ಜಿನೋ ಬೋಂಡನೇ ಇದ್ರೋ ಅದಕ್ಕಂತೂ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಯಾರು ಬೇಕಾದರೂ ಮಾಡ್ಕೋಬೋದು. ನಿಮಗೆ ಈ ಸಾಂಬಾರನ್ನ ಬಡಿಸಾದ್ಮೇಲೆ ನಿಮಗೆ ಇದು ಹಾಲಿಂದ ಮಾಡಿರೋದು ಅಂತ ಹೇಳಿದ್ರು ಹೇಳ್ಬೇಕು, ಇಲ್ಲಾಂದರೆ ಗೊತ್ತೇ ಆಗಲ್ಲ ಕೆಲವ್ರಿಗೆ. ಆ ಸಾಂಬಾರನ್ನ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಸ್ವಲ್ಪ ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಂಡು ಅದಕ್ಕೆ ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹೆಚ್ಚಾಗಿ ಹಾಕ್ಕೊಳ್ಳಿ. ಜಜ್ಜಿಬಿಟ್ಟು ಹಾಕ್ಕೊಂಡ್ರೆ ಈ ಬೆಳ್ಳುಳ್ಳಿ ಫ್ರೈ ಆಗ್ತಿರುತ್ತಲ್ಲ, ಆಗ ಮನೆಯೆಲ್ಲ ಗಮ್ ಅಂತ ಇರುತ್ತೆ. ನಿಜವಾಗೂ ಒಂದು 5-5 ನಿಮಿಷದಲ್ಲಿ ಆಗ್ಬಿಡುತ್ತೆ. ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಆ ಕಾಫಿ ಟೀ ಏನು ಕುಡಿಯಲ್ಲ ಅಂತಾರಲ್ಲ, ಅವ್ರಿಗೂ ಕೊಟ್ರು ಇದು ಹಾಲಿಂದ ಮಾಡಿರೋದು ಅಂತಲೇ ಕಂಡುಹಿಡಿಯಲ್ಲ. ನಾವಾಗ ನಾವು ಬಾಯ್ಬಿಟ್ಟು ಹೇಳೋ ತನಕ ಸಖತ್ತಾಗಿರುತ್ತೆ ಮಾತ್ರ ಸಾಂಬಾರು. ಮನೆಯೆಲ್ಲ ಗಮ್ ಅಂತ ಇರುತ್ತೆ ಬೆಳ್ಳುಳ್ಳಿ ಫ್ಲೇವರ್ಗೆ.
ಇವಾಗ ಇದು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಾದಮೇಲೆ ಇದಕ್ಕೆ ನಾನು ಹಾಲು ಹಾಕ್ಕೊತೀನಿ. ನೀವು ಕಾಯಿಸಿಲ್ಲ ಅಂದ್ರೂ ಪರವಾಗಿಲ್ಲ, ಹಾಗೆ ಹಾಕೋಬೋದು. ಬಟ್ ನಾನು ಆವಾಗಲೇ ಕಾಯಿಸಿ ಇಟ್ಟಿದ್ನಲ್ಲ, ಹಾಗಾಗಿ ಹಾಲನ್ನ ಹಾಕ್ಕೊತಾ ಇದ್ದೀನಿ. ಕೆನೆ ಇತ್ತು, ಕೆನೆ ಸಮೇತನೇ ಹಾಕ್ಕೊತಾ ಇದ್ದೀನಿ. ನೀವು ಕೆನೆ ಬೇಕಾದ್ರೂ ತೆಗೆದ್ಬಿಟ್ಟು ಹಾಕ್ಕೋಬೋದು, ಏನು ಪ್ರಾಬ್ಲಮ್ ಆಗಲ್ಲ ಕೆನೆ ಇದ್ದರೆ. ಇವಾಗ ಇದನ್ನು ಹಾಕ್ಕೊಂಡಿದ್ದೀನಿ. ನೀವು ಬಿಸಿಗೆ ಹಾಕಿದಾಗ ಹಾಲು ಒಡೆದೋಗುತ್ತೆ, ಆ ಥರದ್ದೆಲ್ಲ ಏನಿಲ್ಲ, ಹಾಲು ಒಡೆದೋಗಲ್ಲ ಇದು. ಇವಾಗ ನಿಮಗೆ ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ತೆಳ್ಳೆ ಬೇಕು ಅಂದರೆ ತೆಳ್ಳೆ ಮಾಡ್ಕೊಳ್ಳಿ. ನಾವು ಇದಕ್ಕೆ ಸಾಂಬಾರು ಪುಡಿ ಹಾಕ್ತೀವಲ್ಲ, ಸ್ವಲ್ಪ ಗಟ್ಟಿನೂ ಕೂಡ ಬರುತ್ತೆ. ಇಷ್ಟೇ ಇದಕ್ಕೆ. ಇವಾಗ ಇದಕ್ಕೆ ನಿಮ್ಮ ಮನೇಲಿ ಬೇಳೆ ಸಾಂಬಾರು ಪುಡಿ ಅಥವಾ ಏನು ಸಾಂಬಾರು ಪುಡಿ ಯೂಸ್ ಮಾಡ್ತೀರಾ ಅದೇ ಸಾಂಬಾರು ಪುಡಿನ ಯೂಸ್ ಮಾಡೋಂಥದ್ದು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಕುದಿಯೋಕ್ಕೂ ಮುಂಚೆನೇ ಸಾಂಬಾರು ಪುಡಿ ಹಾಕ್ಬಿಡಿ. ಕುದಿಬೇಕಾದ್ರೆ ಹಾಕಿದ್ರೆ ಸ್ವಲ್ಪ ಗಂಟು ಗಂಟಾಗ್ಬಿಡುತ್ತೆ. ನಿಮಗೆ ಖಾರಕ್ಕೆ ಹೆಂಗೆ ನಿಮ್ಮ ಮನೆ ಸಾಂಬಾರು ಪುಡಿ ಹೇಗಿರುತ್ತೋ ಹಾಗೆ ಹಾಕ್ಕೊಳ್ಳಿ. ನಾನಿಲ್ಲಿ 2 ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಸಾಂಬಾರಂತೂ, ನನಗಂತೂ ಸಖತ್ ಇಷ್ಟ. ನಮ್ಮ ಶ್ರಾವಣಿಗೆ ನಾನಿದು 2ನೇ ಟೈಮ್ ಮಾಡಿಕೊಟ್ಟಿದ್ದು. ಚಿಕ್ಕ ವಯಸ್ಸಲ್ಲಿ ಮಾಡಿದ ಗ್ಯಾಪ್ನ ನಾನು, ಅವಳು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ನಾನು ಈ ಸಲ ಮಾಡಿದಾಗ ಅಮ್ಮ ಹಾಲಲ್ಲಿ ಸಾಂಬಾರು ಮಾಡ್ತಾರಾ ಅಂತ ಅವಳಿಗೆ ಆಶ್ಚರ್ಯ ಆಯ್ತಾಯಿತು. ಹಾಗಾಗಿ ನಮ್ಮ ಕಡೆ ಇದನ್ನು ಹಾಲು ಬಜ್ಜಿ ಅಂತಲೂ ಕರೀತಾರೆ, ಹಾಲು ಸಾಂಬಾರು ಅಂತಲೂ ಕರೀತಾರೆ, ದಿಢೀರ್ ಸಾಂಬಾರು ಏನಾದರೂ ಅನ್ಕೋಬೋದು. ಟೇಸ್ಟ್ ವೈಸ್ ಮಾತ್ರ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಯಾರಾದರೂ ಒಂದು ಸಲ ಟ್ರೈ ಮಾಡಿ, ಟ್ರೈ ಮಾಡಿದ್ಮೇಲೆ ಹೇಗೆ ಬಂತು ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಥವಾ ನೀವು ಆಲ್ರೆಡಿ ಈ ಥರ ಸಾಂಬಾರನ್ನ ಮಾಡ್ತಿದ್ರು ಕೂಡ ನಮ್ಮನೇಲಿ ಮಾಡ್ತಿದ್ವಿ ಅಂತಲೂ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಶ್ರಾವಣಿಗೆ ನನಗೆ ಒಂದೊಂದು ಮೊಟ್ಟೆ ಕೂಡ ಬೇಯಿಸ್ಕೊಂಡಿದ್ವಿ. ಬಿಸಿ ಅನ್ನನೂ ಕೂಡ ರೆಡಿಯಾಗಿತ್ತು, ಸಾಂಬಾರು ಕೂಡ ರೆಡಿಯಾಗಿತ್ತು. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.